ಪ್ರಪ್ರಥಮವಾಗಿ ಏನಿವತ್ತು ನಾವು ನಮ್ಮ ವಿಧಾನ ಪರಿಷತ್ ಚುನಾವಣೆನ ಎದುರಿಸ್ತಾ ಇದ್ದೀವಿ, ಈ ಒಂದು ಚುನಾವಣೆಯಲ್ಲಿ 3ನೇ ತಾರೀಕು ಮತದಾನ ಆಗ್ತಾ ಇರೋದಂಥದ್ದು ತಮ್ಮೆಲ್ಲರಿಗೂ ತಿಳಿದಂಥದ್ದೇನೆ. ಹೊಸಕೋಟೆ ತಾಲೂಕಲ್ಲಿ ನಮಗೆ ಈ ಬಾರಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಆಗಿರ್ಬೋದು, ರಾಮನಗರ ಆಗಿರ್ಬೋದು, ಎಲ್ಲ ಕ್ಷೇತ್ರಗಳಿಗಿಂತ ಹೆಚ್ಚಾಗಿ ಮತ ಇರ್ತಕ್ಕಂಥದ್ದು ಇವತ್ತು ನಮ್ಮ ಹೊಸಕೋಟೆ ತಾಲೂಕಲ್ಲಿ ಸುಮಾರು 5600 ಮತ ಇವತ್ತು ನಮ್ಮ ತಾಲೂಕಲ್ಲಿದೆ. ಇದೊಂದು ರೀತಿಯಲ್ಲಿ ನೋಡಿದ್ರೆ ಹೊಸಕೋಟೆ ತಾಲೂಕಿಗೆ ಇದೊಂದು ಕೀರ್ತಿ ಆಗಿದೆ. ಯಾಕಂದ್ರೆ ಇಷ್ಟೊಂದು ಜನ ವಿದ್ಯಾವಂತರು, ಪದವೀಧರರು ಇವತ್ತು ನಮ್ಮ ತಾಲೂಕಲ್ಲಿದ್ದಾರೆ ಅಂತಂದ್ರೆ ನಮಗೂ ಕೂಡ ಒಂದು ಹೆಮ್ಮೆಯ ವಿಷಯನೇ. ಕಳೆದ ಒಂದು ವರ್ಷದಲ್ಲಿ ನಾವೊಂದು MLA election ಮಾಡಿದೀವಿ, ಒಂದು ಶಿಕ್ಷಕರ ಕ್ಷೇತ್ರದ ಒಂದು MLC election ಮಾಡಿದೀವಿ, ಒಂದು ತಿಂಗಳಿಂದ ಒಂದು MP election ಮಾಡಿದೀವಿ. ಇವಾಗ ನಾಲ್ಕನೇ ದೊಡ್ಡ ಚುನಾವಣೆ ಪದವೀಧರರ ಕ್ಷೇತ್ರದಲ್ಲಿ ಸುಮಾರು 5600 ಮತ ಹಾಕಿಸಿ ಇವತ್ತು ನಾವು ಈ ಒಂದು ನಾಲ್ಕನೇ ಒಂದು ಪ್ರಮುಖವಾದಂತಹ ಚುನಾವಣೆಯನ್ನ ನಾವಿವತ್ತು ಮಾಡಬೇಕಾಗಿದೆ. ಇವತ್ತೊಂದೇನ್ ಮಾತಂದ್ರೆ, ರಾಮೋಜಿ ಗೌಡರು ಅವರ ಕ್ಷೇತ್ರದಲ್ಲಿ ಸುಮಾರು 36 MLA ಅಸೆಂಬ್ಲಿಗಳು ಬರ್ತವೆ. 36 ಕ್ಷೇತ್ರಗಳಲ್ಲಿ 35 ಕ್ಷೇತ್ರಗಳಲ್ಲಿ ಅವರು ಪ್ರಚಾರ ಮಾಡಿ, ಕಾರ್ಯಕ್ರಮ ಮಾಡಿ ಎಲ್ಲ ಮುಗಿಸ್ಕೊಂಡಿದ್ದಾರೆ. ಹೊಸಕೋಟೆಯಲ್ಲಿ ಯಾಕೆ ಕಡೆಯಲ್ಲಿ ಮಾಡಿರೋದಂದ್ರೆ, ರಾಮೋಜಿ ಗೌಡರು ನಾನು ಬರದೇ ಇಲ್ಲ, ನೀವೇ ಮಾಡ್ಕೊಳ್ಳಿ, ನೀವೇ ಮತ ಹಾಕ್ಸ್ರಿ ಅಂತ ಹೇಳಿದ್ರು. ಹೊಸಕೋಟೆ ತಾಲೂಕಲ್ಲಿ ಆ ತರ ಬಿಗಿ ಅದೆ, ಹೊಸಕೋಟೆ ತಾಲೂಕಲ್ಲಿ ಆ ತರ ಶಿಸ್ತಿದೆ ಅಂತೇಳಿ. ಆದ್ರೆ ಅಭ್ಯರ್ಥಿಗಳನ್ನ ನಮ್ಮ ಮತದಾರರು ನೋಡ್ಬೇಕು ಅಂತೇಳಿ ಇವತ್ತು ಮನವಿ ಮಾಡಿದ್ದಕ್ಕೆ ಅವ್ರು ಬಂದು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಕೊಂಡಿದ್ದಾರೆ. ಅವ್ರಿಗೆ ವಿಶೇಷವಾದಂತ ಒಂದು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಕೋರ್ತಾ, ರಾಮೋಜಿ ಗೌಡ್ರು ಇವತ್ತು ಸಾಕಷ್ಟು ಸೇವೆನ ಈ ಭಾಗಗಳಲ್ಲೆಲ್ಲ ಕೂಡ ಮಾಡಿದ್ದಾರೆ. ಕರೋನಾ ಆದಂತ ಸಂದರ್ಭದಲ್ಲಿ ಸಾಕಷ್ಟು ಜನಕ್ಕೆ ಅವರು ಔಷಧಿಗಳ ವಿತರಣೆ ಆಗಿರ್ಬೋದು, ಬೆಡ್ಗಳ ವ್ಯವಸ್ಥೆ ಆಗಿರ್ಬೋದು, ಆಹಾರ ಕಿಟ್ಗಳ ವಿತರಣೆ ಆಗಿರ್ಬೋದು, ಇವೆಲ್ಲವನ್ನೂ ಕೂಡ ಮಾಡ್ಕೊಳ್ತಾ ಬಂದಿದ್ದಾರೆ. ಬೃಹತ್ ಉದ್ಯೋಗ ಮೇಳಗಳನ್ನ, ಜಾಬ್ ಫೇರ್ಗಳನ್ನ ಮಾಡಿ ಒಂದೇ ಕಾರ್ಯಕ್ರಮದಲ್ಲಿ ಸುಮಾರು 10-12 ಸಾವಿರ ಪದವೀಧರರಿಗೆ ಜಾಬ್ ಫೇರ್ ಮಾಡಿ ಉದ್ಯೋಗ ಕೊಡಿಸಂತ ಕೆಲಸನ ಇವತ್ತು ರಾಮೋಜಿ ಗೌಡರು ಮಾಡವ್ರೆ. ಆ ರೀತಿಯಲ್ಲೇನೆ ನಮ್ಮ ತಾಲೂಕಲ್ಲಿ ಕೂಡ ಪ್ರತಿ ವರ್ಷ ನಾವು ಉದ್ಯೋಗ ಮೇಳ ಮಾಡ್ಕೊಂತ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರ ಸಹಕಾರದೊಂದಿಗೆ ನಮ್ಮ ತಾಲೂಕಲ್ಲಿ ಕೂಡ ನಾವೊಂದು 10-12 ಸಾವಿರ ಮಕ್ಕಳಿಗೆ ಜಾಬ್ ಫೇರ್ ಮಾಡಂತ ಕೆಲಸನ ಮಾಡಿಕೊಡ್ಬೇಕು ಅವ್ರ ಮುಖಾಂತರವಾಗಿ ಅಂತೇಳಿ ಅವರಲ್ಲಿ ಮನವಿ ಮಾಡ್ತಾ ಇದೀವಿ. ಇವತ್ತು ಏನ್ ನಮ್ಮ ತಾಲೂಕಲ್ಲಿ ಮೊನ್ನೆ ನಡೆದಂತ ಒಂದು MP ಚುನಾವಣೆಯಲ್ಲಿ ಅಭ್ಯರ್ಥಿಗಳ ಹತ್ರ ನಾನೇ ಖುದ್ದಾಗಿ ಮಾತಾಡಿದೀನಿ, ಅಭ್ಯರ್ಥಿಗಳು ನನ್ನ ಹತ್ರ ಮಾತಾಡೋರೆ. 7 ಕ್ಷೇತ್ರಗಳಲ್ಲಿ, ಮಿಕ್ಕಿದ್ದ 7 ಕ್ಷೇತ್ರಗಳಲ್ಲಿ ಚುನಾವಣೆ ಹೆಂಗಾಯ್ತು ಅಂತ ನಮಗೆ ಗೊತ್ತಿಲ್ಲ, ಮಾಹಿತಿಗಳಿಲ್ಲ. ಆದ್ರೆ ಹೊಸಕೋಟೆ ತಾಲೂಕಲ್ಲಾದಂತ ಶಿಸ್ತಿನ ಚುನಾವಣೆ, ಶಿಸ್ತಿನ ಮತದಾನ ಬೇರೆ ಎಲ್ಲೂ ಆಗಿಲ್ಲ ಅನ್ನೋ ಒಂದು ಮಾತನ್ನ ಆ ಅಭ್ಯರ್ಥಿಗಳು ನಮ್ಗೆ ಹೇಳಿದ್ರು. ಆದ್ರಿಂದ ಏನಿವತ್ತು 86% ಮತದಾನ MP ಚುನಾವಣೆಯಲ್ಲಿ ನಮ್ಮ ತಾಲೂಕಾಯ್ತು, ಕರ್ನಾಟಕ ರಾಜ್ಯದಲ್ಲೇನೆ ಎಲ್ಲ ಕ್ಷೇತ್ರಗಳಿಗೆ ಹೋಲಿಸಿದ್ರೆ ಎರಡನೇ ಸ್ಥಾನದಲ್ಲಿ 224 MLA ಕ್ಷೇತ್ರಗಳಲ್ಲಿ ರಾಜ್ಯದಲ್ಲೇನೆ ಎರಡನೇ ಸ್ಥಾನದಲ್ಲಿ ನಮ್ಮಲ್ಲಿ ಮತದಾನದ ಪರ್ಸೆಂಟೇಜ್ ಅಲ್ಲಿ ಇದ್ರೆ, ಆದ್ರಿಂದ ಈ ಒಂದು ಮತದಾನ ಮಾಡಿಸಿದಂತ ತಮ್ಮೆಲ್ಲರಿಗೂ ಕೂಡ ಈ ವೇದಿಕೆ ಮುಖಾಂತರವಾಗಿ ನಾನು ಅನಂತ ಅನಂತ ಧನ್ಯವಾದಗಳನ್ನ ಸೂಚಿಸ್ತಾ ಇದ್ದೀನಿ. MP ಚುನಾವಣೆಯನ್ನ ನಾವು ಯಾವ ತರ ಮಾಡಿಕೊಟ್ವೋ ರಕ್ಷಾ ರಾಮಯ್ಯನವ್ರಿಗೆ, ಅದೇ ರೀತಿಯಲ್ಲಿ ಇವತ್ತು ನಾವು ಈ ಪದವೀಧರರ ಚುನಾವಣೆಯನ್ನು ಕೂಡ ನಾವು ರಾಮೋಜಿ ಗೌಡರಿಗೆ ಅಷ್ಟೇ ಶಿಸ್ತಾಗಿ, ಅಷ್ಟೇ ಒಂದು ವ್ಯವಸ್ಥಿತವಾಗಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಇವತ್ತು ನಗರ ಪ್ರದೇಶಗಳಿಗೆ ಹೋದ್ರೆ, ಬೆಂಗಳೂರಿಗೆಲ್ಲ ಹೋದ್ರೆ 50, 55, 60% ಪೋಲಿಂಗ್ ಮಾಡಿಸೋದು ಕೂಡ ಕಷ್ಟ ಆಗಿದೆ. ಆದ್ರೆ ನಮ್ಮ ತಾಲೂಕಲ್ಲಿ ಏನ್ ನಮ್ಮಲ್ಲಿರ್ತಕ್ಕಂಥ ಸುಮಾರು ಒಂದು 300 ಹಳ್ಳಿ 31 ವಾರ್ಡಲ್ಲಿ ಇಷ್ಟು ಸೇರಿದ್ರೆ 5600 ವೋಟ್ ಅಂತಂದ್ರೆ ಒಂದು ಹಳ್ಳಿಗೆ ಸುಮಾರು 20-25 ವೋಟ್ ಪದವೀಧರರಿರ್ತಕ್ಕಂಥದ್ದು. ನಮ್ಗೆ ಪ್ರಚಾರ ಮಾಡೋದಾಗಿರ್ಬೋದು, ಮತಯಾಚನೆ ಮಾಡೋದಾಗಿರ್ಬೋದು, ಕರೆಕ್ಟಾಗಿ ಕೆಲಸ ಮಾಡಿದ್ರೆ 2-3 ಅವರ್ ಕೆಲಸ ನಮ್ಮ ನಾಯಕರಿಗೆ, ಮುಖಂಡರಿಗೆ. 20 ಪದವೀಧರನ್ನ ಒಂದು ಊರಲ್ಲಿ ಗುರುತಿಸ್ಬೇಕು. ಇವತ್ತು ರಾಮೋಜಿ ಗೌಡ್ರು ಅವ್ರ ಕಡೆಯಿಂದ ಬಂದಿರತಕ್ಕಂಥ ಅವರ ನಾಯಕರುಗಳು, ಮುಖಂಡರುಗಳು ಇವತ್ತು ನಮ್ಮ ತಾಲೂಕಲ್ಲಿರ್ತಕ್ಕಂಥ ಗ್ರಾಮವಾರು ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ, ಪ್ರತಿ ಗ್ರಾಮದಲ್ಲಿ ಎಷ್ಟು ಜನ ಮತದಾರರಿದ್ದಾರೆ ಅಂತೇಳಿ ಪಟ್ಟಿನ ನಮ್ಮ ಹತ್ರ ಇಟ್ಕೊಂಡು ಕೊಟ್ಟಿದ್ದಾರೆ, ಹಂಚ್ಕೊಂಡಿದ್ದಾರೆ. ನಾವು ಅವ್ರ ಹತ್ರ ಹೋಗಿ ಮತಯಾಚನೆ ಮಾಡಿ, ಮನವಿ ಮಾಡಿ ಈ ಬಾರಿ ಒಳ್ಳೆ ಅಭ್ಯರ್ಥಿನ ನಮಗೆ ಕೊಟ್ಟಿದ್ದಾರೆ. ರಾಮೋಜಿ ಗೌಡರು ಯುವಕರಿದ್ದಾರೆ, ವಿದ್ಯಾವಂತರಿದ್ದಾರೆ, ಕೊಡಗೈ ದಾಣಿಗಳಾಗಿದ್ದಾರೆ, ಎಲ್ಲರ ಜೊತೆ ನಿಂತು ಕೆಲಸ ಮಾಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಮಾತನ್ನ ಹೇಳ್ತಾ, ಏನು ನಾವು ಇನ್ನು ಮುಕ್ಕಿರ್ತಕ್ಕಂಥದ್ದು ಒಂದು ವಾರ, 3ನೇ ತಾರೀಕು ಏನ್ ಚುನಾವಣೆ ಆಗ್ತಾ ಇದೆ, ಆ ಚುನಾವಣೆಯಲ್ಲಿ ಈಗಾಗ್ಲೇ ಮುನಿಯಪ್ಪಣ್ಣವ್ರು ಹೇಳ್ದಂಗೆ ಮೊದಲೆಲ್ಲ ವ್ಯವಸ್ಥೆ ಇರ್ತಾ ಇದ್ದಿದ್ದು ತಾಲೂಕ್ ಆಫೀಸಲ್ಲಿ ಬಂದು ನಮ್ಮ ತಾಲೂಕಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ತಾಲೂಕ್ ಆಫೀಸಲ್ಲಿ ಮತದಾನ ಆಗ್ತಾ ಇದ್ದಿದ್ದು. ಆದ್ರೆ ಈ ಬಾರಿ ಮತದಾರರ ಸಂಖ್ಯೆ ಜಾಸ್ತಿ ಇದೆ ಅಂತೇಳಿ ಅಂದಾಜ್ ಮೇಲೆ ಪ್ರತಿಯೊಂದು ಹೋಬಳಿಯಲ್ಲಿ ಕೂಡ ಇವತ್ತು 800ರಿಂದ 900 ಮತದಾರರಿದ್ದಾರೆ. ನಗರ ಮತ್ತೆ ಕಸಬಾನ ನಾವು ಸೇರಿಸಿದ್ರೆ 1700 ಮತದಾರರಿದ್ದಾರೆ. ಆದ್ರಿಂದ ನಂದಗುಡಿ ಹೋಬಳಿಯಲ್ಲಿರ್ತಕ್ಕಂಥ ಎಲ್ಲ ಮತದಾರರಿಗೆ ನಂದಗುಡಿ ಹೆಡ್ ಕ್ವಾರ್ಟರ್ ಅಲ್ಲೇನೆ ಮತದಾನ ಇರ್ತಕ್ಕಂಥದ್ದು.
ಸೂಲ್ಬೆಲೆಯಲ್ಲಿರ್ತಕ್ಕಂಥ ಎಲ್ಲ ಮತದಾರರಿಗೆ ಸೂಲ್ಬೆಲೆ ಹೆಡ್ ಕ್ವಾರ್ಟರ್ ಅಲ್ಲಿ, ಜಡಿಗೇನಹಳ್ಳಿ ಹೋಬಳಿಯಲ್ಲಿರ್ತಕ್ಕಂಥ ಮತದಾರರಿಗೆ ಜಡಿಗೇನಹಳ್ಳಿಯಲ್ಲಿ, ಅನಗೊಂಡಹಳ್ಳಿಯಲ್ಲಿರ್ತಕ್ಕಂಥ ಮತದಾರರಿಗೆ ಅನಗೊಂಡಹಳ್ಳಿ ಗ್ರಾಮ ಪಂಚಾಯತಿಯಲ್ಲೇ ಮತದಾನ ಮಾಡುವಂತ ಒಂದು ವ್ಯವಸ್ಥೆನ ಮಾಡಿ, ಕಸ್ಬಾ ಮತ್ತೆ ಹೊಸಕೋಟೆ ನಗರದಲ್ಲಿರ್ತಕ್ಕಂಥ ಮತದಾರರಿಗೆ ಮತದಾನ ಮಾಡೋಕ್ಕೋಸ್ಕರ ನಮ್ಮ ತಾಲೂಕ್ ಪಂಚಾಯತಿಯಲ್ಲಿ 2 ಬೂತ್ ಮಾಡಿ ಕಸ್ಬಾ ಮತ್ತೆ ನಗರ ಹೊಸಕೋಟೆ ನಗರದಲ್ಲೇ ಮಾಡ್ಕೊಳ್ಳುವಂತ ವ್ಯವಸ್ಥೆ ಆಗಿದೆ. ಇವತ್ತು ನಾನು ನಮ್ಮ ಕಾರ್ಯಕರ್ತರನ್ನ, ಮುಖಂಡರನ್ನ ಎಲ್ಲ ಕೂಡ ರಾಮೋಜಿ ಗೌಡರ ಪರವಾಗಿ ಮನವಿ ಮಾಡ್ಕೊಳ್ಳುವಂಥದ್ದೇನೆಂದ್ರೆ, 20-20, 30-30 ಮತದಾರರು ಒಂದು ಊರಲ್ಲಿ ಇರ್ತಾರೆ. ದಯವಿಟ್ಟು ತಾವೆಲ್ಲ ಗಮನ ತಗೊಂಡು ಕಾರುಗಳ ವ್ಯವಸ್ಥೆ ಮಾಡ್ಕೊಡ್ಬೇಕು, ಟೂ ವೀಲರ್ಗಳ ವ್ಯವಸ್ಥೆ ಮಾಡ್ಕೊಡ್ಬೇಕು, ಅವ್ರನ್ನ ಮತದಾನಕ್ಕೆ ಕರ್ಕೊಂಡು ಬಂದು ಮತದಾನ ಮಾಡಿಸಿ ಅವ್ರಿಗೆ ಮನೆಗೆ ಬಿಡಂತ ಎಲ್ಲ ಸೌಲಭ್ಯಗಳನ್ನ ಮಾಡಬೇಕು. ಅದಕ್ಕೆಲ್ಲ ನಾವೇನ್ ವ್ಯವಸ್ಥೆಗಳನ್ನ ಮಾಡಬೇಕು, ಅಭ್ಯರ್ಥಿಗಳು ನಾವು ಮಾತಾಡ್ಕೊಂಡು ಮತದಾರನ ಕರ್ಕೊಂಡು ಬಂದು ವೋಟ್ ಹಾಕ್ಸಕ್ಕೆ ಮಾಡ್ಕೊಡ್ಬೇಕಾದಂತ ವ್ಯವಸ್ಥೆಗಳನ್ನೆಲ್ಲ ಕೂಡ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ನಾವು ಕೂಡ ಜೊತೆಗೆ ನಿಂತು ಕರ್ಕೊಂಡು ಬಂದು ಮತದಾನ ಮಾಡ್ಸಕ್ಕೆ ಏನೇನೆಲ್ಲ ಮಾಡ್ಬೇಕೋ ಅವೆಲ್ಲವನ್ನೂ ಕೂಡ ರಾಮೋಜಿ ಗೌಡರು ಮಾಡ್ತಾರೆ. ಅದ್ರ ಬಗ್ಗೆ ಯಾರು ಕೂಡ ಯಾವ ಆತಂಕ ಕೂಡ ಪಡೋದ್ ಬೇಕಾಗಿಲ್ಲ. ಧೈರ್ಯವಾಗಿ ಹೋಗಿ ಮತಯಾಚನೆ ಮಾಡ್ಕೊಂಡು ಬರೋಂಥ ಕೆಲಸನ ತಾವೆಲ್ಲ ಮಾಡ್ಬೇಕು ಅಂತ ಹೇಳ್ತಾ, ರಾಮೋಜಿ ಗೌಡ್ರಿಗೆ ಹೊಸಕೋಟೆ ತಾಲೂಕು ಕಡೆಯಿಂದ 80%ಗಿನ ಜಾಸ್ತಿ ಮತ ಕೊಡ್ತೀವಿ ಅಂತ ಆಶ್ವಾಸನೆ ಕೊಡ್ಬೋದಾ? ಕೊಡ್ಬೋದು ತಾನೆ ಗೌಡ್ರೆ? 80%ಗಿನ ಜಾಸ್ತಿ ಮತದಾನಗಳನ್ನ ನಾವು ನಿಮ್ಮ ಪರವಾಗಿ ಮಾಡ್ಕೊಡ್ತೀವಿ. ಏನ್ ನಿಮ್ಮ ಕಡೆಯಿಂದ ಬಂದಿರತಕ್ಕಂಥ ಅವ್ರ ನಾಯಕರುಗಳು, ಮುಖಂಡರುಗಳಿದ್ದಾರೆ, ನಮ್ಮ ಸ್ಥಳೀಯವಾದಂಥವ್ರ ಜೊತೆ ಕೋಆರ್ಡಿನೇಷನ್ ಮಾಡಿಕೊಂಡು ಅವ್ರನ್ನ ಮತದಾನ ಮತಗಟ್ಟೆಗಳಿಗೆ ಕರ್ಕೊಂಡು ಬಂದು ಮತದಾನ ಮಾಡಿ ಒಳ್ಳೆ ಬಹುಮತ ಕೊಡೋಂಥ ಜವಾಬ್ದಾರಿನ ಇವತ್ತು ನಾವು ವಹಿಸ್ಕೊಂಡಿದ್ದೀವಿ. ನಿಮ್ಮ ಜೊತೆ ಇರ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಲ್ಲಿರ್ತಕ್ಕಂಥ ವಿದ್ಯಾವಂತರಿಗೆ, ಪದವೀಧರರಿಗೆ ಉದ್ಯೋಗ ಸಿಗಂಥದ್ದಾಗಿರ್ಬೋದು, ಇಂಡಸ್ಟ್ರಿಯಲ್ ಏರಿಯಾಗಳ ತರಂಥದ್ದಾಗಿರ್ಬೋದು, ಸರ್ಕಾರಿ ಕಾಲೇಜುಗಳನ್ನ ತರಂಥದ್ದಾಗಿರ್ಬೋದು, ಇವೆಲ್ಲವಕ್ಕೂ ಕೂಡ ನೀವು ನಮ್ಮ ಜೊತೆ ನಿಂತು ಹೋರಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಂತ, ಈ ಕರೆದಂತ ಸಭೆಗೆ ತಾವೆಲ್ಲ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಾ, ಭಾಗವಹಿಸಿದ್ದೀರಾ, ನಮಗೆ ಧೈರ್ಯ ಕೊಟ್ಟಿದ್ದೀರಾ. ಇವತ್ತಿಷ್ಟು ಜನನ ಅಭ್ಯರ್ಥಿ ನೋಡಿದ್ರೆ ಬಹುಶಃ ಅವರ ಒಂದು ಆತ್ಮಸ್ಥೈರ್ಯ, ಧೈರ್ಯ ಕೂಡ ಹೆಚ್ಚಾಗಿರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಭಾವಿಸ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮನಸ್ಪೂರ್ವಕವಾದಂತ ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.